Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಆ ವ್ಲಾಗ್ನ ನೋಡಿ.
ಅಲ್ಲ ಅಲ್ಲ, ಇಲ್ಲಿ ಫ್ರೀಯಾಗಿ ಬಂದಿರೋದು, ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದೇ ನಿದ್ದೆ ಮಾಡ್ತಿದ್ರು. ಇಲ್ಲಿ ಫ್ರೀಯಾಗಿ ಬಂದ್ಬಿಟ್ಟು ನಿದ್ದೆ ಮಾಡಲ್ವಾ? ಅದೇ ಇವಾಗ ಮಾರ್ನಿಂಗ್ ಫೈವ್ ಟ್ವೆಂಟಿ ಫೈವ್ ಆಗಿದೆ. Hello everyone, welcome back to Preethi's Prapancha. Sunday morning ಸಿಕ್ಸಿಂದ six ಆಗಿದೆಯಾ? ಅಯ್ಯೋ ಹಾನಾಗು ಇದ್ದೀವಿ. ಇವಾಗ ಮಾತಾಡೋಕ್ಕಾಗಲ್ಲ.
ಪ್ರಾತಃ ಸ್ಮರಣೆ ಮುಗಿಸಿ ಕ್ಯೂನಲ್ಲಿ ನಿಂತಿದೀವಿ. ಯಾಕೆ ಅಂತ ಗೊತ್ತಾ?
ಟೀ, ಕಾಫಿ ಮತ್ತು ಟೀ, ಟ್ರೀ ಅಂತ ಇದ್ದೀನಿ.
ಪ್ರೀತಿ ಹೇಳ್ತಾಳೆ.
ಕಾಫಿ ಮತ್ತು ಟೀ ಬ್ರೇಕ್ ಇದೆ.
ಮಾರ್ನಿಂಗ್ ಮಾರ್ನಿಂಗ್ ಏನು ಹೇಳ್ತಾರೆ ಅದಕ್ಕೆ?
ಮಾರ್ನಿಂಗ್ ಪಾನೀಯ.
ಪಾನೀಯ,
ಅಲ್ಲ,
ಮುಂಜಾನೆ ಪಾನೀಯ. ಜೋಶಲ್ಲಿದ್ದಾರೆ ನಮ್ಮ ಮಾತಾಜಿಗಳು. ಮಾತಾಜಿ ಎನರ್ಜಿ ಬರ್ಲಿ ಬರ್ಲಿ.
ಬರ್ತಾ ಇದೆ, ಬರ್ತಾ ಇದೆ.
ಇವರಂತೂ ಫುಲ್ ಹೈ ಎನರ್ಜೆಟಿಕ್. ಯಾವಾಗ ಬಸ್ಟಾಗಿ ಯಾವಾಗ ನಮಗ್ ಬೈತಾರೋ ಗೊತ್ತಿಲ್ಲ.
ಶೀಸ್ ನಾನು ಏನ್ ನಾನು ಏನಾದ್ರು ನಿಮ್ಮ ಬಗ್ಗೆಗಳಲ್ಲಿ ಮಾತಾಡ್ತೀನಾ?
ನಾವು ಮಾತಾಡ್ತೀವಲ್ಲ, ನಾವು ಮಾತಾಡ್ತೀವಲ್ಲ.
ನೀವು ಮಾತಾಡ್ಬಿಡಿ. ಅಲ್ಲ, ತೋರಿಸಿ ತೋರಿಸಿ. ನಮ್ಮ ಏನು ನಮ್ಮ ನಮ್ಮ
ಪ್ರೀತಿಯ ನಾನು ಇವತ್ತು ಕೊಲೆ ಮಾಡ್ಬಿಟ್ಟು ಜೈಲ್ಗೆ ಹೋಗೋದು ಅಂತಿದ್ದೀನಿ.
ಅಮ್ಮಕ್ಕದು ಮೆಲ್ಲಕ್ಕಿದ್ರು ಜೋರಾಗಿ ಅಮ್ಮಕ್ಕ. ನಮ್ಮ ಶಾಲೆಯ ನಮ್ಮ
ಹೌದು, ಬಂದ ತಕ್ಷಣ ಕುತ್ತಿಗೆನೆ ಇಟ್ಕೊಳ್ಳೋದವ್ರು ಏನಾದ್ರು ಹೇಳ್ತಿದಂಗೆ.
ಇಲ್ಲಿ ತೋರಿಸಿ, ನಮ್ಮ ಶಾಲೆಯ ನಮ್ಮ ಪ್ರೀತಿಯ
ಅವ್ರಿಗೆ ಫೇವ್ರೆಟ್ ಪ್ಲೇಸ್ ಅದು ಅಂತಾರೆ.
ನಮ್ಮ ನಲ್ಮೆಯ
ನಮ್ಮ ನಲ್ಮೆಯ ನಮ್ಮ ನಮ್ಮ ಏನದು ಶಿಕ್ಷಕರ ಗುಂಪಿನಲ್ಲಿ ಅತಿ ಪ್ರಾಮಾಣಿಕರು, ಪ್ರಾಮಾಣಿಕರಲ್ಲೇ
ಹುಡ್ಗಿರ್ ನೋಡ್ತಾವ್ರೆ, ಯಾಕೆ ಹಿಂಗ ಆಡ್ತಾವ್ರೆ ಅಂತ ಇವ್ರು. ಮಾತಾಜಿ
ಅಲ್ಲಿ ಪ್ರಾಮಾಣಿಕರು ನಿದ್ದೆ ಮಾಡೋದ್ರಲ್ಲಿ.
ಪ್ರಾಮಾಣಿಕರು, ಸತ್ಯವನ್ನು ಒಪ್ಕೊಳ್ಳೋದ್ರಲ್ಲಿ
ಕಾಫಿ ನಿಮ್ಗಿಲ್ಲ, ಹಾಲು.
ಅಲ್ವಾ? ನನಗೆ ಆಶ್ಚರ್ಯ ಅಂದ್ರೆ ಆಶ್ಚರ್ಯ.
ನಾವು ರೇಗಿಸ್ತಿದ್ವಲ್ಲ, ಎಲ್ಲ ಅವ್ರೇ ಹೇಳ್ಬಿಟ್ಟಾರಂತ ಅವರೇ ಹೇಳ್ಬಿಟ್ರು.
ಆ ಅಲ್ಲ, ಎಲ್ಲಿ ಕೌಂಟ್ರ್ ಕೊಡ್ತಾರೆ ಗೊತ್ತು, ಇವ್ರು ಕೌಂಟ್ರ್ ಕೊಟ್ಟೆ ಕೊಡ್ತಾರೆ ಅಂತ ಅದಕ್ಕೆ ಹೇಳ್ಬಿಟ್ರು.
ಅದೇ ಆಗಿರೋದು. ಹೌದು
ನಾವಿಲ್ಲಿಯವ್ರು ಹೋಗ್ಬೇಕಾದ್ರೆ ಹೇಳಿದ್ವಿ, ನೀವೆಲ್ಲ ಏನೇ ಹೇಳಿದ್ರು ನಿದ್ದೆ ಮಾಡ್ತಾರೆ, ಕೋಪ ಮಾಡ್ಕೊಂತಾರೆ, ಆಮೇಲೆ ಜೋರಾಗಿ ಮಾತಾಡ್ತಾರೆ ಅಂತ ಹೇಳ್ತೀವಿ ಅಂತ ಹೇಳಿದ್ವಿ. ಆ ಉದ್ದೇಶಕ್ಕೆ ಏನು ಆ್ಯಕ್ಚುಲ್ ಆ್ಯಕ್ಚುಲ್ ಟ್ರೂತ್ ಇದು.
ಓ, ನಿಂಗೆ ಎದ್ರುಕೊಂಡು ಹೇಳ್ಬಿಟ್ಟೆ.
ಹೌದು, ಅದಕ್ಕೆ ಅವ್ರು ಹೇಳಿರೋದು.
This is the actual truth. ಕೂದಲ
ಕಾಫಿ ಕೊಡ್ತಾ ಇದ್ದಾರೆ, ಕಾಫಿ ಕೊಡ್ತಾ ಇದ್ದಾರೆ. ನಮ್ಗೆ ಕಾಫಿ ಬೇಡ, ಹಾಲು ಕೇಳಿದ್ದು ನಾನು.
ನಾನು ಅದೇ ಕೇಳಿದ್ದು.
ಇದ್ರೆ ಓಕೆ.
ಇಲ್ಲ, ಈಗ
ಕರ್ಣಾರಪ್ಪನ ಪಕ್ಕ ಕಳ್ಸಿರೋದು, ಅಲ್ಲಿ ನೋಡು ನಿಮ್ಮಪ್ಪ ಅಲ್ಲಿ ನಿಂತಿದ್ದಾರೆ ಅಂತ ಹೇಳ್ತಿರೋದು.
ಓ, ತೋರಿಸ್ತಿರೋದ ನಿಮ್ಮಪ್ಪ ಅಲ್ಲಿ ನಿಂತಿದ್ದಾರೆ
ಅಲ್ಲಿದ್ದಾರೆ, ಹ್ಞೂ ಅಲ್ಲಿದ್ದಾರೆ.
ಅಲ್ಲಿ ಶಿವಾಜಿ
ಅಂತ.
ಓ,
ಮಹಾರಾಜರ್ ಮಹಾರಾಜ್ ಇದ್ದಾರೆ, ಅವರಮ್ಮ ಜೀಜಾಬಾಯಿ ಇದ್ದಾರೆ, ಅವರಮ್ಮ ಪ್ರೀತಿ. ಶಿವಾಜಿ ಮಹಾರಾಜ್ ಕರ್ಣ. ಇಲ್ಲಿ ಏನೋ ಅಕ್ಷರಾಭ್ಯಾಸ ಮಾಡಿಸ್ತಿದ್ದಾರೆ ನೋಡಿ.
ನಾನು ನನ್ನ ಮಗಂಗೆ ಅದೇ ಥರ ಸಂಸ್ಕಾರ ಕೊಡ್ತಾ ಇದ್ದೀನಿ.
ಉತ್ತಮ ಸಂಸ್ಕಾರವನ್ನ ಕೊಡ್ತಾರೆ ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ. ನಿನ್ನೆ ಬರ್ಬೇಕಾದ್ರೆ ರೋಡಲ್ಲಿ ಉಜ್ಕೊಂಡು ನೋಡ್ಕೊಂಡ್ ಬಂದೆ.
ಶಾಸ್ತ್ರೀಜಿ ಬಂದರೆ ಇವತ್ತು ನಾವೆಲ್ಲರೂ ಸೂರ್ಯೋದಯ ನೋಡಿದೀವಿ ಅಂತ ಹೇಳಿ.
ಹೇಳಿ. ಒಂದ್ ಸಾವಿರ ಈಸ್ಕೊಳ್ಳಿ ಎಲ್ಲ.
ಒಂದ್ ಸಾವಿರ ಒಂದು ವಾರ. ಈಗ ಪ್ರಾತಃ ಸ್ಮರಣೆ ಮುಗಿಸ್ಕೊಂಡು ಕ್ಯೂ ಅಲ್ಲಿ ನಿಂತಿದ್ದೀವಿ ಟೀ ಮತ್ತು ಕಾಫಿ ತಗೊಳ್ಳೋದಕ್ಕೆ. ಏನದು ಇವಾಗ ಆಲ್ರೆಡಿ ಬೆಳಕಾಗೋಗಿದೆ, ಇನ್ನು ಆರೂವರೆ ಇವಾಗ, ಆಗಲೇ ಇಷ್ಟೊಂದು ಬೆಳಕಾಗಿದೆ ನೋಡಿ. ನೋಡೋಣ, ವೀಡಿಯೋನ ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಇರ್ತೀನಿ ಸಾಧ್ಯ ಆದಷ್ಟು. ಆಗದಿರೋ ಕಡೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನಾವು ಹಿಂಗೆ ನಮ್ಮದು ಏನಾಯಿತು ಅನ್ನೋದನ್ನ ಮಾತಾಡ್ತೀವಿ, ಹೇಳ್ತೀವಿ, ಎಕ್ಸ್ಪ್ಲೈನ್ ಮಾಡ್ತೀವಿ. ತೋರ್ಸೋಕ್ಕಾದರೆ ವೀಡಿಯೋ ಏನು ಆ್ಯಕ್ಟಿವಿಟಿ ಮಾಡ್ತಾಯಿದ್ದೀವಿ ಅಂತ.
ದಯವಿಟ್ಟು ರಿಕ್ವೆಸ್ಟ್ ಅಂದ್ರೆ ಯಾರು ನೋಡಬೇಡಿ.
ದಯವಿಟ್ಟು ದಯವಿಟ್ಟು ನೋಡಬೇಡಿ.
ನಮ್ಮ ರಿಕ್ವೆಸ್ಟ್ ನೀವು ಮಾಡಿರೋದ್ನಾದ್ರೂ ನೋಡಕ್ಕಾದ್ರೂ ವಿಡಿಯೋ ನೋಡ್ಬೇಕಲ್ಲ.
ನಾನು ನೋಡಲ್ಲ. ಅಲ್ಲ, ಹಂಗಲ್ಲ, ಇವರು ದಯವಿಟ್ಟು ಯಾರು ನೋಡ್ಬೇಡಿ ಅಂತ ಹೇಳ್ತವ್ರೆ.
ಅಲ್ಲ, ನೀವಲ್ಲ, ಬೇರೆಯವ್ರಿಗೆ ಹೇಳ್ತಿದಿರಲ್ಲ ವಿಡಿಯೋ ನೋಡ್ಬೇಡಿ ಅಂತ.
ಅದನ್ನ ನೋಡ್ಬೇಕಂದ್ರೆ ವಿಡಿಯೋ ನೋಡಿದ್ರೆ ತಾನೇ ನೀವು ನೋಡ್ಬೇಡಿ ಅಂತ ಹೇಳ್ತಾರ ಮತ್ತೆ.
ಇವರು ನೋಡ್ಬೇಡಿ ಅಂತ ಹೇಳ್ತಿದಾರಲ್ವಾ, ಅದನ್ನ ನೋಡಕ್ಕಾದ್ರೂ ವಿಡಿಯೋ ನೋಡಿ.
ಹ್ಮ್ ನಮ್ಗೆ ಎಷ್ಟು ಹಿಂಸೆ ಕೊಡ್ತಾರೆ, ನಮ್ಗೆ ಎಷ್ಟು ಹಿಂಸೆ ಕೊಡ್ತಾರೆ, ನಾವೆಷ್ಟು
ಆ ಮಕ್ಳೆಲ್ಲ ನಗ್ತಾ ಇದ್ದಾರೆ. ಹೌದು ಹೌದು ಹೌದು, ಅಲ್ಲ ಇವತ್ತಾದ್ರೂ ಆಗ್ಲಿ.
ಆಯ್ತಾರೆ ಇಲ್ಲಿ ಮಕ್ಳುಗಳು. ಅವ್ರನ್ನ ಪರ್ಮಿಷನ್ ಕೇಳಲ್ಲ, ಹಾಕ್ತೀನಿ ನಾನು. ಸುಕೃತಕ್ಕ ಪರ್ಮಿಷನ್ ಕೇಳಲ್ಲ, ಹಾಕ್ತೀನಿ, ಏನಾರು ಮಾಡ್ಕೊಳ್ಳಿ.
ಮಾತಾಜಿ ಇನ್ನೊಂದ್ ಸ್ವಲ್ಪ ಬೇಕಾ ನಿಮ್ಗೆ? ಸಬ್ಸ್ಕ್ರೈಬ್ ಆದ್ರೂ ಮಾಡಿ. Thank you.
ಅಲ್ಲ, ಬೈಯಕ್ಕಾರು ಬೈಕಳಿ, ಏನಾರು ಮಾಡ್ಕೊಳ್ಳಿ.
ಸಾಕಮ್ಮ ಬೇಕಾ?
ಸಾಕು ಸಾಕು, ನಂಗೆ ಕುಡಿಯಲ್ಲ, thank you. ಏನು ಮಾಡೋಣ, ಚಳಿ ಚಳಿ
ಚಳಿ ಅಂತಿಲ್ಲ, ಫ್ರೆಶ್.
ಹೌದು.
ಏ ಈ ಮಕ್ಳು
ಈ ಕಡೆಯವರೆಲ್ಲ ಮಾಡ್ರು, ಈಗ ಇವರೆಲ್ಲ ನಾಚ್ಕೋತಿದ್ದಾರೆ.
ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಬಟನ್ ಒತ್ತಿ ಆಯ್ತಾ?
ಇಲ್ಲಿ ನೋಡಿ, ಸೈಜ್ ಇವಾಗ ಆಗಿದೆ,
ಸನ್ರೈಸ್ ಆಗೋಗಿದೆ ಆಲ್ರೆಡಿ.
ಆಗೋಗಿದೆ, ಬಟ್ ಚೆನ್ನಾಗಿ ಕಾಣಿಸ್ತಿದೆ.
ನಮ್ಮ ಸಮಾಜದಲ್ಲಿ ಇವಾಗ ಕರೆಂಟ್ ಸಿಚುವೇಶನ್ ಹೇಗಾಗಿದೆ ಅಂತಂದರೆ ಹೆಣ್ಮಕ್ಳುಗಳು ಹೊರಗಡೆ ಹೋಗೋದೇ ಕಷ್ಟ ಆಗಿದೆ. ಇವಾಗ ಆಗ್ತಾ ಇರೋಂಥ ಘಟನೆಗಳನ್ನ ನೋಡ್ತಾ ಇದ್ದರೆ ಪೇರೆಂಟ್ಸ್ಗಳಾಗಲಿ ಯಾರೇ ಆಗಲಿ ಮನೇಲಿರೋಂಥ ಹೆಣ್ಮಕ್ಳುಗಳನ್ನ ಹೊರಗಡೆ ಕಳ್ಸೋಕ್ಕೆ ಕಷ್ಟಪಡ್ತಿದ್ದಾರೆ, ಎದುರುಕೊಳ್ತಾ ಇದ್ದಾರೆ. ಹೊರಗಡೆ ಹೋಗಿರೋಂಥ ಹೆಣ್ಮಕ್ಳುಗಳು ಹೇಗೆ ಹೋಗಿದ್ದಾರೆ ಹಾಗೆ ಸುರಕ್ಷಿತವಾಗಿ ಬಂದರೆ ಸಾಕಪ್ಪ ಅಂತ ಕೇಳ್ಕೊಳ್ಳೋಂಥ ಸಂದರ್ಭ, ಸನ್ನಿವೇಶಗಳು ಇವಾಗ ಸೃಷ್ಟಿಯಾಗಿದೆ ನಮ್ಮ ಸಮಾಜದಲ್ಲಿ. ಇವಾಗ ಆಗ್ತಾ ಇರೋಂಥ ಕೆಲವೊಂದು ಘಟನೆಗಳನ್ನ ನೋಡಿದಾಗ ನಾವು ಯೋಚನೆ ಮಾಡ್ತೀವಿ ಹೆಣ್ಮಕ್ಳುಗಳಿಗೆ ರಕ್ಷಣೆನೇ ಇಲ್ಲ ಅಂತ. ಆದರೆ ನಾವು ಯಾಕಾಗಿ ಯೋಚನೆ ಮಾಡಬೇಕು? ನಮ್ಮನ್ನು ಯಾಕೆ ಯಾರೋ ರಕ್ಷಣೆ ಮಾಡ್ತಾರೆ ಅಂತ ನಾವು ಭಾವಿಸ್ಬೇಕು? ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಲ್ವಾ? ನಮ್ಮ ಸಮಾಜ ಹೇಗೆ ಯೋಚನೆ ಮಾಡುತ್ತೆ ಅಂತಂದರೆ ಹೆಣ್ಮಕ್ಳುಗಳಿಗೆ ರಕ್ಷಣೆ ಮಾಡೋಕ್ಕೆ ಒಬ್ಬ ಜೆಂಟ್ಸ್ ಇರಲೇಬೇಕು. ಆ ಜೆಂಟ್ಸ್ ಮ ಇದ್ದರೆ ಮಾತ್ರ ಹೆಣ್ಮಕ್ಳಿಗೆ ರಕ್ಷಣೆ. ತಂದೆ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು ಅಥವಾ ಗಂಡನೇ ಆಗಿರ್ಬೋದು, ಇವ್ರುಗಳ ಜೊತೇಲಿದ್ದಾಗ ಮಾತ್ರ ಹೆಣ್ಣು ಸುರಕ್ಷಿತವಾಗಿರ್ತಾಳೆ. ಇಲ್ಲಾಂತಂದರೆ ಅವಳನ್ನ ಅವಳು ಕಾಪಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಈಗಿನ ಸಮಾಜದಲ್ಲಿ ಇರೋಂಥ ಒಂದು ಕೆಟ್ಟ ಮನಸ್ಥಿತಿ ಅಂತಲೇ ಹೇಳ್ಬೋದು. ಹೌದು, ನಮಗೆ ತಂದೆ, ಗಂಡ, ತಮ್ಮ, ಅಣ್ಣ ಇವರೆಲ್ಲರ ಅಗತ್ಯ ಇದೆ. ಆದರೆ ನಮ್ಮ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅವರ ಅಗತ್ಯ ಬೇಡ ಅನ್ನೋದು ನನ್ನ ವಾದ.
ಯಾಕಂತಂದರೆ ನಾವು ಹೋಗಿದ್ದ ಕಡೆ ಎಲ್ಲ ಅವ್ರನ್ನೂ ಜೊತೇಲಿ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಹಾಗೆ ಅವರು ಯಾವಾಗಲೂ ನಮ್ಮ ಜೊತೆನೇ ನಮ್ಮನ್ನೇ ಪ್ರೊಟೆಕ್ಟ್ ಮಾಡಿಕೊಂಡು ಇರೋದಕ್ಕೂ ಸಾಧ್ಯ ಆಗಲ್ಲ. ಇದು ಸಾಧ್ಯ ಆಗದೆ ಇರೋಂತಹ ಮಾತು. ನಾವು ಹೆಣ್ಮಕ್ಳು ಯಾರು ಇರಲಿ ಬಿಡಲಿ, ಬೇರೆಯವರಿಗೆ ಡಿಪೆಂಡೆಂಟ್ ಆಗಿ ಇರೋ ಬದಲು ಇಂಡಿಪೆಂಡೆಂಟ್ ಆಗಿರಬೇಕು, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಂಥ ವಿಷಯಗಳಲ್ಲಿ. ಹೆಣ್ಮಕ್ಳಿಗೆ ಸಾಕಷ್ಟು ಶಕ್ತಿ, ಸಾಮರ್ಥ್ಯ ಎಲ್ಲ ನಮ್ಮ ಒಳಗಡೆನೇ ಇರುತ್ತೆ, ಆದರೆ ಅದರ ಅರಿವು ನಮಗಿರಲ್ಲ ಅಷ್ಟೇ. ಎಕ್ಸಾಂಪಲಾಗಿ ಹೇಳೋದಾದರೆ ಒನಕೆ ಓಬವ್ವ ಇರ್ಬೋದು ಅಥವಾ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಹೀಗೆ ಸಾಕಷ್ಟು ನಮ್ಮ ವೀರವನಿತೆಯರಿದ್ದಾರೆ. ಅವ್ರುಗಳು ನಮ್ಮ ಥರನೇ ಯೋಚನೆ ಮಾಡಿದರೆ ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಇನ್ಯಾರೋ ಇದ್ದಾರೆ, ನಮ್ಮಿಂದ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದಿದ್ರೆ ನಮ್ಮ ಇತಿಹಾಸನೇ ಬೇರೆ ಇರ್ತಾ ಇತ್ತು ಅಲ್ವಾ? ಹಾಗೆಯೇ ನಾವು ನಮ್ಮಲ್ಲಿರೋಂತಹ ಒಂದು ಆತ್ಮಸ್ಥೈರ್ಯ ಆಗಿರ್ಬೋದು, ಶಕ್ತಿನ ಆಗಿರ್ಬೋದು ನಾವು ತಿಳ್ಕೊಳ್ಬೇಕು ಮತ್ತು ದೈಹಿಕವಾಗಿ ಸದೃಢರಾಗಿರಬೇಕು, ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗಿರಬಾರ್ದು. ಈ ನಿಟ್ಟಿನಲ್ಲಿ ನಮ್ಮ ಸ್ಕೂಲ್ ಕಡೆಯಿಂದ ನಮ್ಮ ಶಾಲೆಯಲ್ಲಿ ಓದುತ್ತಿರೋಂತಹ ಏಯ್ತ್, ನೈನ್ತ್, ಟೆಂತ್ ಮಕ್ಕಳುಗಳಿಗೆ, ತರುಣಿಯರಿಗೆ ಅವರು ಹೇಗೆ ಹೊರಗಿನ ಸಮಾಜದಲ್ಲಿ ಇರಬೇಕು ಮತ್ತು ಹೇಗೆ ದೈಹಿಕವಾಗಿ ಸದೃಢರಾಗಬೇಕು ಅನ್ನೋದನ್ನ ಒಂದು ದಿನದ ತರಬೇತಿಯನ್ನು ಕೊಡಲಾಯಿತು. ಹಾಗೆ ಅದರಲ್ಲಿ ಪಾಲ್ಗೊಳ್ಳೋಂಥ ಅವಕಾಶ ನಮಗೂ ಸಿಕ್ತು. ಕೇವಲ ಮಕ್ಕಳುಗಳಷ್ಟೇ ಅಲ್ಲದೆ ನಾವು ಟೀಚರ್ಸ್ಗಳು ಸಹ ಈ ತರಬೇತಿನ ಸದುಪಯೋಗ ಪಡಿಸ್ಕೊಂಡ್ವಿ. ಇದರಿಂದ ಸಾಕಷ್ಟು ಮೋಟಿವೇಶನ್ ಸಿಕ್ತು ನಮಗೆ. ಹಾಗೆ ಸಾಕಷ್ಟು ಧನಾತ್ಮಕ ಆಲೋಚನೆಗಳನ್ನ ಪಡ್ಕೊಂಡ್ವಿ. ಹಾಗೆ ನಮ್ಮಲ್ಲಿರುವಂತಹ ಋಣಾತ್ಮಕ ಆಲೋಚನೆಗಳನ್ನು ಅಲ್ಲಿಗೆ ಬಿಟ್ವಿ. ಇವಾಗ ಟೈಮ್ ಬಂದು ಮಾರ್ನಿಂಗ್ ನೈನ್ ಫಾರ್ಟಿ ಆಗಿದೆ. ಟಿಫನ್ ಎಲ್ಲ ಮುಗೀತು, ಪೊಂಗಲ್ ಮಾಡಿದರು ಟಿಫನ್ಗೆ. ಅದನ್ನ ಮುಗಿಸ್ಕೊಂಡು ಇವಾಗ ಫಸ್ಟ್ ಸೆಷನ್ ಇದೆ. ಇವಾಗ ಫುಲ್ ಶಾರೀರಿಕ ಇತ್ತು ಮಾರ್ನಿಂಗು, ಶಾರೀರಿಕ ಮುಗಿಸ್ಕೊಂಡು ಇವಾಗ ಬೌದ್ಧಿಕ ಹೋಗ್ತಾ ಇದ್ದೀವಿ. ಬೌದ್ಧಿಕ ಮುಗಿಸ್ಕೊಂಡು ನೋಡೋಣ ಪುನಃ ಶಾರೀರಿಕ ಇರುತ್ತೆ ಏನಿರುತ್ತೆ ಗೊತ್ತಿಲ್ಲ. ಒನ್ ಫಾರ್ಟಿ ಫೈವ್ಗೆಲ್ಲ ಮುಗಿಯುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಮೊದಲನೇ ಸೆಷನ್ನೇ ಇಷ್ಟೋ ತನಕ ಆಯಿತು. ಇವಾಗ ಒಂದು ಫೋಟೋ ಸೆಷನ್ ಬೇರೆ ಬೇರೆ ಇತ್ತು. ಗೆಸ್ಟ್ ಬಂದಿದ್ರಲ್ವ, ಅವ್ರ ಜೊತೆ ನಾವೆಲ್ಲ ಫೋಟೋಸ್ ತೊಗೊಂಡು ಇವಾಗ ಫೈನಲಿ ಪಾನಿಯಾಗಿ ಹೋಗ್ತಾ ಇದ್ದೀವಿ. ನೋಡೋಣ ನೆಕ್ಸ್ಟು ಮಕ್ಳುಗಳಿಗೆ ಬೇರೆ, ಟೀಚರ್ಸ್ಗಳಿಗೆ ಬೇರೆ ಸೆಷನ್ ಇದೆ, ಮುಂದೆ ಸಿಗ್ತೀನಿ. ಇಲ್ಲಿ ನೋಡಿ ಎಂತ number one student, topper, school topper. ನಿನ್ನೆ ವಿಡಿಯೋದಲ್ಲಿ ಕಾಣಿಸಿಲ್ಲ ಅಂತ ಇವಾಗ ಹೇಳಿ ಮಾಡಿಸ್ಕೊತಾ ಇರೋದು. ಸರಿ ಸರಿ ಬಾಯ್, ಆಮೇಲೆ ಸಿಗ್ತೀನಿ. ಹ್ಞೂ ಬರೀ ಕೆಲಸ ಇದೆ ಹಾಬಿ. ನಿನ್ನೆ ಆ್ಯಕ್ಚುಲಿ ಹಾಬಿಗೆ ಅದೇ ಹೇಳಿದ್ವಿ, ಯೂಟ್ಯೂಬ್ ವ್ಲಾಗ್ ಮಾಡ್ತೀವಿ ಅಂತ. ಇವಾಗ ಫೈನಲಿ ವರ್ಗ ಮುಗೀತು, ಇವಾಗ ಊಟ ಮಾಡಿ ಹೊರಡಂಥದ್ದು. ನೀವು ಯಾರು ಕಾಣಿಸಲ್ಲ ಕಂಡ್ರು ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ಮಾಡ್ಕೊತಿದ್ದೀನಿ. ಹಿಡೀತೀನಿ ನಿಂತ್ಕೊಳ್ಳಿ, ಆಯ್ತು, ಒಸಿ ಹಿಡೀತೀನಿ ನಿಂತ್ಕೊಳ್ಳಿ. ಅದೇ
Preethi's Prapancha
Preethi's Prapancha Bhanubhuvi vlogs. ನಮ್ದಿಬ್ರದ್ದು canvas ಎಲ್ಲ.
ಕ್ಯಾನ್ವಸ್ಸು. ಓ ಓ ನನಗೆ ಹುಷಾರ್ ತಪ್ಪೋ ಥರ ಕಾಣಿಸ್ತಾ ಇದೆ. ನೆನ್ನೆ ಆಲ್ರೆಡಿ ಸ್ವಲ್ಪ ಫೀವರ್ ಇತ್ತು, ಫೀವರು ಮತ್ತು ಅಕ್ಷಯ ಬಂದೆ. ನಿಮ್ಮ ವ್ಲಾಗ್ ಸಾಕು ಬಾ ಅಂತ ವಿದ್ಯಾ ಅವ್ರು ಕರೀತಿದ್ದಾರೆ.
ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ.
ನನಗೂ ಅಷ್ಟುತ್ತಾ ಇದೆ, ಆಯ್ತೆಲ್ಲ ಸುಸ್ತಾಗ್ತಿದೆ, ಹೇಗೇಗೋ ಆಗ್ತಿದೆ ಅಲ್ವಾ.
ಬನ್ನಿ, ಅಲ್ಲ ಹ್ಯಾಂಡ್ ವಾಶ್ ಮಾಡ್ಕೋಬೋದಲ್ಲ ಮೇಲ್ಗಡೆ.
ಮೇಲೆ ಹೋಗ
ಅಯ್ಯೋ, ಕಾಣಿಸ್ತಾ ಇಲ್ಲ ಮಾತಾಜಿ, ನೀವು ವರ್ಷ ಕುಂಕುಮ ಹಾಕತ್ತಿರೋದು.
ಊಟ ಆಗಿಲ್ಲ, ಧರಣಿ ಬಂದು ಊಟ ಬಡಿಸ್ತಾಳೆ ಅಂತ ಊಟ ಮಾಡಿಲ್ಲ.
ಭ್ರಮೆ.
ನಿಜ ಬ್ಯುಸಿ ಪರ್ಸನ್ ಧರಣಿ.
ಟಾಪರ್ ಬೇರೆ ಆಗೋಳೆ ನೀನ್ ಒಳ್ಳೆ.
ಅದೇ.
ಊಟ ಎಲ್ಲ ಆಗಿದೆ ಇವಾಗ.
ಬಾಯ್.
ಬಾಯ್.
ಇವಾಗ ನೀವು ಹೊರಡ್ತೀರಾ ಇಲ್ಲ ಲೇಟಾ?
ಹೊರಡ್ತೀವಿ ಇವಾಗ.
ಇವಾಗ ಹೊರಡ್ತೀರಾ? ನಾವು ಹೊರಡ್ತೀವಿ. ಬಾಯ್ ಬಾಯ್. ಇನ್ನು ಸಿಗೋದು ಯಾವಾಗ ಸಿಗ್ತೀವಿ ಅಂತ ಗೊತ್ತಿಲ್ಲ, ಇನ್ನು ಯಾವಾಗ ಸಿಗ್ತೀವಿ ಅಂತ ಗೊತ್ತಿಲ್ಲ ಅಂತಂದೆ.
ಇವಾಗಲೇ ಬರ್ತೀವಲ್ಲ,
ಇವ್ಯಾಲ್ಯೂಯೇಷನ್ಗೆ ಇವ್ರು ಬರ್ಬೇಕಲ್ಲ, ಇವ್ರು ಯಾಕೆ ಬರ್ತಾರೆ ಇವ್ಯಾಲ್ಯೂಯೇಷನ್ಗೆ? ನಾವಿಲ್ಲಿಗೆ ಬರ್ತೀವಿ, ಬಟ್ ಅವ್ರು ಇರಲ್ವಲ್ಲ college.
ಅವಾಗ ನೀವಿರಲ್ಲ. ಕೃಷ್ಣ ಜನ್ಮಾಷ್ಟಮಿಗೆ ಬನ್ನಿ ಇಬ್ರು.
Bye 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 guys, bye.
ಬಾಯ್.
ನಿಮ್ಮ ಕುಲಪುತ್ರನ ಕೇಳ್ದು ಅಂತ ಹೇಳಿ.
ಅಂತೂ ಇಂತೂ ಮುಗ್ದಿದೆ.
ಫೈನಲಿ ಇವಾಗ ಹೊರಟ್ವಿ. ಮಳೆ ಬಂದು ನಿಲ್ತು. ಇವಾಗ ಆಲ್ರೆಡಿ ಟೈಮ್ ಬಂದು ಮೂರು ಗಂಟೆ ಆಗಿದೆ. ಮೂರು ಗಂಟೆಗೆ ಹೊರಡ್ತಿದ್ದೀವಿ. ನಾವು ಮನೆಗೆ ಹೋಗೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗಿರುತ್ತೆ ಅಂದ್ಕೊಳ್ತೀನಿ. ಅಣ್ಣ ಬರ್ತಾರಂತೆ, ನಯನಕ್ಕ ಅವ್ರ ಹಸ್ಬೆಂಡು. ಅವ್ರ ಜೊತೆ ಗಾಡೀಲಿ ಹೋಗ್ಬೇಕು, ಬಟ್ ಅವ್ರು ಇನ್ನೂ ಆರ್ ಎಮ್ ಸಿ ಹತ್ರ ಇದ್ದೀನಿ ಅಂತಂದರು. ಸೊ ಅವ್ರು ಬರೋಷ್ಟ್ರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನಾದ್ರೂ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ ಮನೆಗೆ ಏನಾದರೂ ಬಸ್ಸಲ್ಲಿ ಹೋಗ್ಬೇಕು ಅಂದಿದ್ರೆ ಟೈಮ್ ಆಗ್ತಾ ಇತ್ತು, ಬಟ್ ಬೈಕಲ್ಲಿ ಹೋಗೋದಲ್ವಾ, ಹಾಗಾಗಿ ಬೇಗ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಇವರು ಅಪ್ಪ ಮಗ ಇಬ್ರು ಶಾನ್ಭೋಗ್ನಳ್ಳಿಗೆ ಹೋಗಿದ್ದಾರೆ, ಅಲ್ಲಿದ್ದಾನಂತೆ, ಊಟ ಮಾಡ್ತಿದ್ದಾರೆ ನಾನ್ ವೆಜ್ಜು. ನಾವು ಒಬ್ಬಿಟ್ಟು ಊಟ, ಸಿಹಿ ಊಟ ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಒಬ್ಬಿಟ್ಟು ಊಟನಾ?
ಒಬ್ಬಿಟ್ಟಲ್ಲ, ಸ್ವೀಟ್ ಊಟ, ಸ್ವೀಟ್ ಸ್ವೀಟ್ ಊಟ, ಸಾರಿ ಒಬ್ಬಿಟ್ಟು ಊಟ ಅಂತಂದೆ.
ಪಾಯಸ, ಪಾಯಸ ಜಿಲೇಬಿ.
ಹೊರಡ್ತಾ ಇದ್ದೀವಿ, ನೋಡೋಣ. ಅಷ್ಟೇ ಇವತ್ತಿನ ವ್ಲಾಗ್ ಇಷ್ಟೇ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಇರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಆಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching. ಬಂದೆ ಇವಾಗ ಎಕ್ಸಾಕ್ಟ್ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಅಪ್ಪ ಮಗ ಒಳ್ಳೆ ನಾನ್ ವೆಜ್ ಊಟ ಮಾಡ್ಕೊಂಡು ಬಂದಿದ್ದಾರೆ. ಮಲಗಿದ್ದಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡೋಣ ಇರಿ ಎಲ್ಲಿ ಮಾಡ್ತಿದ್ದಾರೆ.
ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಮನೆಗೆ ಬರ್ತಾ ಇದ್ದೀನಿ. ಹಾಯ್ ಬಾಸ್. ಬಾಸ್ ಯಾಕೆ ನನ್ನ ಮುಖ ನೋಡಿ ಏನು ಬಾಸ್ ಹೀಗೆ ಕಾಣ್ತಿದ್ದೀರಾ?
ಹಾಯ್.
ಅದು ದೂರ ಇರಿ ಬಾಸ್, ಸಕ್ಕತ್ತಾಗಿ ಕಾಣ್ತಿದ್ದೀರಾ, ಸ್ಮಾರ್ಟಾಗಿ ಕಾಣಿಸ್ತಿದ್ದೀರಾ, ವಂಡರ್ಫುಲ್ ಆಗಿ ಗುಂಡು ಗುಂಡು ಕಾಣಿಸ್ತಿದ್ದೀರಾ.
ಹ್ಮ್ ಹ್ಮ್
ಹಾಯ್ ಮಣಿಕಂಠ ಅವರೇ,
ಮನೆ
ಏನು ಅಪ್ಪ ಮಗ ಹೆಂಗಿದ್ರಿ ನನ್ನ ಬಿಟ್ಬಿಟ್ಟು ಒಂದಿನ? ಎಲ್ಲ ನೋಡಿ ಗಾಯ್ಸ್, ದೌರ್ಜನ್ಯ ಮಾಡ್ತವ್ರೆ.
ನಿಮ್ಗೋಸ್ಕರ ಮ್ಯಾಂಗೋ ತಂದಿದ್ದೀನಿ.
ನಂಗೋಸ್ಕರ ಮ್ಯಾಂಗೋ ತಂದಿದ್ದೀರಾ? ಬರೀ ಮ್ಯಾಂಗೋ ಅಷ್ಟೇನಾ? ತರಕಾರಿ ಏನೇನೋ ತಂದಿದ್ದಾರೆ ಗೈಸ್ ಊರಿಂದ.
ಇದು ಕೈಮಾ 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 ಹ್ಞೂ
ಹಾಂ, ಕೈಮಾ ಮಾಡಿಸ್ಕೊಂಬಂದಿದ್ದೀರಾ? ಪರವಾಗಿಲ್ಲ, ನಾ ತಿನ್ಬೇಕು.
ಮಗ ಸಾಕ.
ಕ ಕರ್ಣ ಹೊಟ್ಟೆ ತುಂಬೈತೆ ಕಣ, ನಂಗೆ ಬೇಡ ಹಣ್ಣು. ಊರಿಗೆ ಹೋಗ್ತಾ ಇದ್ದೀರಲ್ವಾ, ಕೈಮಾ ಯಾಕೋ ತಿನ್ನಂಗೆ ಆಗಿಲ್ಲ, ಕೈಮಾ ತಿನ್ನಬೇಕು ಅಂತಂದ ಬಿಡು ಮಾಡಿಸ್ಕೊಂಬತ್ತೀನಿ ಅಂತಂದಿರು, ಮಾಡಿಸ್ಕೊಂಬಂದಿದ್ದಾರೆ, ತಿನ್ನಬೇಕು. ಇವಾಗ ತಿನ್ನೋಕ್ಕಾಗಲ್ಲ, ಹೊಟ್ಟೆ ತುಂಬಿಟ್ಟಿದೆ, ನೈಟ್ ತಿನ್ನುತ್ತೀನಿ. ಅವರೇ ಎಳ್ನೀರು ಕಿತ್ಕೊಂಬಂದಿದ್ದಾರೆ. ಎಳ್ನೀರು ಹೋಗ್ಬಿಟ್ಟು ತೋಟಕ್ಕೆ ಹೋಗ್ಬಿಟ್ಟು ಎಳ್ನೀರು ತೆಂಗಿನಕಾಯಿ ಎರಡು ಕಿತ್ಕೊಂಡು ಬಂದಿದ್ದಾರೆ.
ಮತ್ತೆ ನೋಡಿ ಗಾಯ್ಸ್,
ಏನು ಗೈಸ್ ಅದು? ಏ ಮೀನ್ಗಾಕದು.
ಮೀನ್ಗಾಕದು. ಮೀನ್ ಮೀನ್ ಮೀನು ಮೀನ್ ನೀನು ಸಾಕಬೇಕಾದ್ರೆ ಅದು ಅದು ಒಳಗೆ ಕಲ್ಲಕ್ಕಿಲ್ಲ.
ಕಲ್ಲು ಕಲ್ಲು ನೈಸ್ ಕಲ್ಲು.
ಕರ್ಣಂಗೆ ಇವಾಗ ಡೈಲಿ ಎಳ್ನೀರು ಕುಡಿಸ್ಬೇಕಂತವ್ರಪ್ಪ. ಹಂಗೆ ಹೋದ ಸಂಡೇ ನಮ್ಮ ಮಾವ ತಂದು ಕೊಟ್ಟಿದ್ರು, ಅದು ಒನ್ ವೀಕ್ ಆಯಿತು. ಈ ಸಂಡೇ ಇವತ್ತು ಅಪ್ಪ ಮಗನೇ ಹೋಗಿ ಕಿತ್ಕೊಂಡು ಬಂದಿದ್ದಾರೆ.
ಒಂದು ಕಾಯಿ ಇದು ಎಪ್ಪತ್ತು ರೂಪಾಯಿ.
ನೋಡಿ ಗಾಯ್ಸ್, ಇದನ್ನ ಇಂತೆಲ್ಲ
ಹೌದು.
ಈ ಸೈಜ್ ನೋಡೋ ನಮ್ಮ ಕಾಯಿ
ಎತ್ಕೋಬಹುದು. ಅದೆಲ್ಲ ಒಡೆದೋದಾಗ, ಅದೆಲ್ಲ ಸತ್ತೋದಾಗ ನೀವು ಇದನ್ನ ಎತ್ಕೋಬಹುದು.
ಹ್ಞೂ ನೋಡಿ.
ಅದೆಲ್ಲ ಒಂದು ಹೊಸ ಎತ್ಕೊಂಡು
ಒಂದು ಎಳ್ನೀರು ಅಷ್ಟೇ ಹೊಸಿ ಐವತ್ತು ರೂಪಾಯಿ.
ಹ್ಞೂ ಇಲ್ಲಿ ನೋಡಿ ತೋಟ ಇರೋದಕ್ಕೆ ಫ್ರೆಶ್ ಆಗಿ ಅಲ್ಲೇ ಬೆಳೆದಿರೋಂಥ ಎಂತ ಇದು ಅವರೆಕಾಯಿ, ಚಪ್ರದ ಅವರೆಕಾಯಿ, ಹೀರೆಕಾಯಿ, ಅವರೆಕಾಯಿ ಅಲ್ಲ ನುಗ್ಗೆಕಾಯಿ. ಇಲ್ಲಿ ನೋಡಿ ಅವ್ರ ಮನೆ ಹತ್ರ ಮಾರಕ್ಕೆ ಹಿಂಗೆ ಕಟ್ಟಿಟ್ಟಿದ್ದಾರೆ. ಇದು ಮಾವಿನಕಾಯಿ.
ಹಿಂಗೆಲ್ಲ
ಕಾಯಿ ಎಲ್ಲಿ ಸಿಕ್ತು?
ನಿಂಬೆಹಣ್ಣು ಬದನೆಕಾಯಿ ಎಲ್ಲ ನಮ್ಮ
ತಿನ್ನು.
ಇಲ್ಲಿ ನೋಡಿ ನಿಂಬೆಹಣ್ಣು,
ನಿಂಬೆಹಣ್ಣು ನಾವು ನೆಟ್ಟಿರೋದು
ನೋಡಿ, ಬದನೆ ಬದನೆಕಾಯಿ ಬದನೆಕಾಯಿ
ಹಸಿರು ಮೆಣಸಿನ್ಕಾಯಿ, ಬದನೆಕಾಯಿ ಎಲ್ಲ ತಂದಿದ್ದಾರೆ.
ಅಲ್ಲೇ ಬೆಳೆದಿರೋಂಥದ್ದು.
ಅವರೆಕಾಯಿ ಇರ್ಲಿಲ್ವಾ?
ಮೆಣಸಿಕಾಯಿ ಮೆಣಸಿಕಾಯಿ ನಾನೇ ಕಿತ್ಕೊಂಡಿದ್ದು.
ಅವರೇ ದೊಡ್ಡವರೆಲ್ಲ ಹಾಕಿದ್ರು ಮೂರು
ಅಮ್ಮ
ಮೂರು ತಿಂಗಳವ್ರೆ.
ತಿಂಗಳು ಈಗ ಚೆಲ್ಲೋದು ಅವರೆಕಾಳು.
ಹಾಂ ಈ ಹ್ಞೂ
ಅಮ್ಮ ಅಮ್ಮ ಮೆಣಸಿಕಾಯಿ ನಾನೇ ಕಿತ್ಕೊಂಡಿದ್ದು.
ಮೂರು ತಿಂಗಳವ್ರೆ ಇಲ್ಲ ಊರ್ ಕಡೆ.
ಓಕೆ,
ಅಮ್ಮ, ಮೆಣಸಿಕಾಯಿ ನಾನೇ ಕಿತ್ಕೊಂಡಿದ್ದು.
ಹೌದಾ, ವೆರಿ ಗುಡ್. Then ಪಪ್ಪಾಯ, ಪಪ್ಪಾಯ ತಂದಿದ್ದಾರೆ.
ಮೆಣಸಿಗೆ
ಪಪ್ಪಾಯ ಇಲ್ಲಿ ಇಟ್ಟಿದ್ದಾರೆ. ಕರ್ಣ ಈ ಪುಟ್ಸವ್ರಿಗೆ ಇಸ್ಕೊಂಬಂದವನೆ. ಅವ್ನ ಗಿಡಕ್ಕೆ ನೀ ಗಿಡಕ್ಕೆ ನೀರು ಹಾಕಕ್ ಬೇಕಂತೆ ಅದು.
ನಂಗೋಸ್ಕರ ನನ್ನ ಫೇವ್ರೆಟ್ ಇರುತ್ತೆ.
ಹೊಡೆದೈತದೆ.